Hello guys, welcome to our vlog. ಈ ದಾರಿ ನೋಡಿ ನಿಮಗೆ ಗುಹೆದಾಗ ಹೊಂಟಿವಿ ಅಂತ ಅನ್ಕೊಂಡಿರಬಹುದು, ಆದ್ರೆ ನಾವು ರಿವೀಲ್ ಮಾಡ್ತೀವಿ ನಾವ್ ಎಲ್ಲಿ ಹೊಂಟಿವಿ ಅಂತ. Okay, let's see. It's a beach day. ಹಾಂ, ಇವತ್ತು ಫೇಸ್ಬುಕ್ ಸಲುವಾಗಿ ಒಂದು ಫೋಟೋ ಬೀಳತೈತಿ. ಲೈಕ್ಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಕ್ಚುಲಿ ಇಲ್ಲಿ ಚಲೋ ಆಗತ್ತ ನೋಡ, ರೆಡ್ ಫೋರ್ಟ್ ಅಪೋಸಿಟ್ ಚಲೋ ಆಗತ್ತ. ಇದು ರೆಡ್ ಫೋರ್ಟ್ ವ್ಯೂ. ಸೊ ನಮ್ಮ ಫೋಟೋಗ್ರಾಫರ್ ಇಲ್ಲಿ ನೋಡ್ರಿ, ಫೋಟೋ ತೆಗಿಯತ್ತಾರ. ಒಂದು ಫ್ಲೈಟ್ ಹೊಂಟೈತಿ ಈಗ ನೋಡ್ರಿ. ಇಲ್ಲಿ ಚಂದ್ರನೂ ಐತಿ, ಸೂರ್ಯನೂ ಐತಿ. ನೋಡ್ರಿ ಸ್ಟ್ರಗಲ್, ಫೋಟೋ ತೆಗಿಯೋ ಸ್ಟ್ರಗಲ್. ಗೋ ನನ್ನ ಒಟ್ಟ ಅಡ್ಗ್ಯಾಡಿಸಲ್ದ ಸ್ಟ್ಯಾಚ್ಯೂ ಆಗಿ ಫೋಟೋ ತೆಗಿಯೋ ಪ್ರೋಗ್ರಾಮ್.
ಇವತ್ತು ಹೊರಗಡೆ ಅಡ್ಡಾಡಕಂತ ಬಂದಿದ್ವಿ. ಮಸ್ತ್ ಪ್ಲೇಸ್ ಐತಿ ನೋಡಾಕ. ಒಂಥರ ನಮ್ ಕಡೆ ಹಾವಿನ ಹುತ್ತಿರ್ತಾವಲ್ಲ, ಆ ಟೈಪ್ ಹಾವಿನ ಹುತ್ತಗತೆ ಕಾಣೈತಿ. ಇಷ್ಟೆಲ್ಲ ಜನ ನೋಡಾಕ್ ಬಂದಾರ. ಮಸ್ತ್ ಅಂದ್ರ ಮಸ್ತ್ ವ್ಯೂ ಐತಿ. ಬಾಜುಕನ ಸಮುದ್ರ ಐತಿ. ಬಟ್ ಅಷ್ಟೇನು ವೇವ್ಸ್ ಇಲ್ಲ ಇವತ್ತ. ಬಟ್ ವೆದರ್ ಮಾತ್ರ ಬೆಂಕಿ ಅಂದ್ರೆ ಬೆಂಕಿ ಐತಿ.
ಎಲ್ಲಿ ಹೊಂಟಿ ರಾಜು? ಅಲ್ಲಿ ವೇ ಐತಿ, ವೇ ಐತಿ ರಾಜು ಅಲ್ಲೇ. ಖುಲ್ಜಾ ಸಿಮ್ ಸಿಮ್. ಬಾ ರಾಜು.
ಹಾ ನೋಡ್ರಿ, ಹುಲಿ ಇಳಿಯಾತ್ ನೋಡ್ರಿ. ತಿಮ್ಮಪ್ಪನ ಗುಡ್ಡ ಇಳ್ದಂಗ ಇಳಿಯಾತ್ ಹುಲಿ. ಹಾ, ಇಲ್ಲಿ ಬಂದ್ರ ನೋಡಿ ಚಿಕ್ಕೋಡಿ ಮಂದಿ ಹಗರ್ ಇಳಿಯಾಕತ್ರ. ಹಗರ್ ಇಳಿರಿ ಮೇಡಮ್. ನಮ್ ತಿಮ್ಮಪ್ಪನ ಗುಡ್ಡ ಹೆಂಗೈತ್ ನೋಡಿ ಶ್ವೇತ. ಹಾ, ಈಗ ಊರಿಗೆ ಹೋಗ್ತೀವಲ್ಲ, ಅವಾಗ ತೋರ್ಸಂತು. ಹಾ. ತಾನ.
ಇಲ್ಲಿ ನೋಡ್ರಿ, ನಾಯಿ ಅಂದ್ರ ಮಕ್ಕಳ ಗತೆ ಸಾಕ್ತಾರು. ನಮ್ ಕಡೆ ನಾಯಿ ಅಂದ್ರ ಕಲ್ ಕಲ್ ಒಗಿತಾರ ಅವ್ರ್ ಪಾಪ. ನೋಡಿ ಕಲಿ ಬಾಳ ಐತಿ.
ಅದು ಆಟ ಆಡಾಯ್ತು ಪಾಪ, ಕೆಡ್ಸಿದ್ದು ಕಾಣಿಸಿತ್ ನಾವ್ ಅದನ್ನ. ಬರೋ ಮ್ಯಾಲ ಹೋಗ್ ಬರ್ರಿ, ಅದು ಆಟ ಆಡ್ಲಿ.
ಸ್ಟೋರಿ ಅವ್ರಿಗೆ ಹೆಂಗ್ ಬರ್ದಿ ಅಂತಂದ ಸೆಲ್ಫಿ ಸ್ಟಿಕ್.
ಅದೇನಾತ್ ಗೊತ್ತಾ? ಅಲ್ಲೇ ರನ್ನಿಂಗ್ ಮಾಡಕಂತೇಳಿ ಹೋಗಿದ್ನಿ ತಕ್ಕೊಳಕ್. ನಾ ರನ್ನಿಂಗ್ ಕಿಂತ ಫೋಟೋ ತಕ್ಕೊಳಕ ಹೋಗಿದ್ನಿ ಅಲ್ಲಿ.
ಸ್ಟೋರಿ ಕೇಳ ರಾಜು ಇಂದ.
ಹೋಗಿದ್ನಿ, ಆ ಕ್ಯಾಮ್ರಾ ಸೆಲ್ಫಿ ಸ್ಟಿಕ್ದಾಗ ಹಾಕಿ ಫೋಟೋ ತೆಗ್ಯಾಕ ಹೋಗ್ತೀನಿ. ಹೊಳ ಮಳ ಹೊಳ ಮಳ ಮೊಬೈಲ್ ಬೀಳಾಕೈತಿಪ್ಪ ಅದು. ಒಂದ್ ಸತಿ ನೋಡಿನಿ, ಎರಡ್ ಸತಿ ನೋಡಿನಿ, ಮತ್ತ ಮೂರನೇ ಸತಿ ಶೆಟ್ ಬಂತು. ಒಂದ್ ಗಿಡ ಇತ್ತಲ್ಲೇ, ಕ್ಯಾಮ್ರಾ ಇವನ ಸೆಲ್ಫಿ ಸ್ಟಿಕ್ ತೆಗ್ದಾವ, ಪಟ್ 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 ಒಗದ ಹೊಡೆದ. ಅವನ ಅಲ್ಲೇ ಒಗದ ಮಣ್ಣು ಮುಚ್ಚಿ ಬಂದನ ಅದ್ರ ಮ್ಯಾಲ.
ಕರ್ಕೊಂಡ ಬಾರೋ ತಮ್ಮ ಮಾಸ್ತರನ ಪೇಪರ ಬರಿಲಾಕ. ಏನಿದ? ಏನು ಸತ್ ಬಿದ್ದೈತ್ಲ?